ಹಾಯ್, ಹಲೋ, ನಮಸ್ತೆ. Welcome welcome back to my channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಏನಪ್ಪ ಅಂತ ಹೇಳಿದರೆ, ನಾನು ಡೈರೆಕ್ಟಾಗಿ ಮಾತಾಡೋಕ್ಕಾಗಲಿಲ್ಲ. ಹಿಂದಿನ ವ್ಲಾಗಲ್ಲೇ ಹೇಳಿದ್ನಲ್ಲ, ನಮ್ಮ ಮನೆ ಎದುರುಗಡೆನೇ ಒಂದು ಮನೆ ಡೆಮಾಲಿಷ್ ಮಾಡ್ತಿದ್ದಾರಲ್ಲ, ಅದರ ಡಿಸ್ಟರ್ಬೆನ್ಸ್ ಸಖತ್ತಾಗ್ತೈತಿ. ಸೊ ನಿನ್ನೆ ಕೂಡ ನಾನು ವ್ಲಾಗ್ ಮಾಡಬೇಕಾದ್ರೆ ಆವಾಗಲೂ ಕೂಡ ಸಖತ್ ಡಿಸ್ಟರ್ಬೆನ್ಸ್ ಇತ್ತು. ಅದು ಬುಲ್ಡೋಸರಿಂದ ಕಲ್ಲು ತೆಗಿಯೋದು ಅದು ಇದು ಭಯಂಕರ ಸೌಂಡ್ ಆಗ್ತಾಯಿತ್ತು. ಸೊ ಹಾಗಾಗಿ ನಾನು ಬ್ಯಾಕ್ ಎಂಡ್ ವಾಯ್ಸ್ ಕೊಡ್ತಾಯಿದ್ದೀನಿ. ಸೊ ಇಬ್ಬರು ಕೂಡ ರೆಡಿಯಾಗಿ ಎಲ್ಲಿ ಹೋಗ್ತಾ ಇದ್ದೇವೆ ಹೊಸ ಡ್ರೆಸ್ ಹಾಕ್ಕೊಂಡು ಅಂತ ಹೇಳಿದ್ರೆ, ಸೊ ಮುಂದೆ ಹೇಳ್ತೀನಿ ಬನ್ನಿ. ಫೈನಲಿ ನಾವು ಕೂಡ ರೆಡಿ ಆದ್ವಿ. ರೆಡಿಯಾಗಿ ಈಗ ಹೊರಟ್ವಿ ನೋಡ್ರಿ. ಏನು ವಿಶೇಷ, ಸೊ ಎಲ್ಲಿ ಹೋಗ್ತಾ ಇದ್ದೀವಿ, ಏನು ಎಂತ ಅಂತ ಹೇಳಿ ನಾನು ನಿಮ್ಮ ಜೊತೆಗೆ ಮುಂದೆ ಶೇರ್ ಮಾಡ್ಕೊತೀನಿ. ಸೊ ವಿಡಿಯೋ ಏನಾರು ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇನ್ನೊಂದು, ಈ ಡ್ರೆಸ್ನ ನಾನು ಸುಮಾರು ಈಗ ನೆಕ್ಸ್ಟ್ ದೀಪಾವಳಿ ಬಂದರೆ ಮೂರು ವರ್ಷ ಆಯಿತು ಈ ಟಾಪ್ನ ತೊಗೊಂಡು. ನಾನು ನಮ್ಮ ಅಕ್ಕ ಇಬ್ಬರು ಒಟ್ಟಿಗೇನೆ ತೊಗೊಂಡಿದ್ವಿ. ಸೊ ಇವಾಗ ಹಾಕೊಳ್ಳೋಣ ಆವಾಗ ಹಾಕೊಳ್ಳೋಣ ಅಂತ ಹೇಳಿ ಹೀಗೆ ಹಬ್ಬ ಹರಿದಿನದೊಳಗೆ ಮುಂದೆ ಹಾಕ್ಕೊತಾನೆ ಬಂದ್ವಿ, ಹಾಕ್ಕೊಳ್ಳೋಕ್ಕೆ ಆಗಿದ್ದಿಲ್ಲ. ಸೊ ಇವತ್ತು ಇವತ್ತು ಮುಹೂರ್ತ ಬಂತು ಅನಿಸುತ್ತೆ ಈ ಟಾಪ್ ಓಪ್ನಿಂಗ್ ಮಾಡೋಕ್ಕೆ. ಯಾವಾಗಲೂ ಅನ್ಕೊತಾನೆ ಇರ್ತಿದ್ವಿ, ಊರಿಗೆ ಹೋದಾಗ ಇಬ್ಬರು ಒಟ್ಟಿಗೆ ಹಾಕ್ಕೊಳ್ಳೋಣ, ತೊಗೊಂಡು ಬಾ ತೊಗೊಂಡು ಬಾ ಅಂತಿದ್ಲಕ್ಕಿ. ನಾನು ಕೂಡ ತೊಗೊಂಡು ಹೋಗಿರ್ತಿದ್ದೆ. ಹಬ್ಬ ಹರಿದಿಂದ ಸೀರೆನ ಉಟ್ಕೊತೇವಲ್ಲ, ಡ್ರೆಸ್ ಗೀಸ್ ಹಾಕ್ಕೊಳ್ಳೋಕೆ ಟೈಮ್ನ ಸಿಕ್ಕಿರಲಿಲ್ಲ ನಮ್ಗೆ. ಟೈಮ್ ಸಿಕ್ಕಿರಲಿಲ್ಲ ಅನ್ನೋದಕ್ಕೂ ಹಬ್ಬ ಹರಿದಿಂದ ನಾವು ಡ್ರೆಸ್ ಹಾಕ್ಯಣದ ಕಡಿಮೆ, ಹಾಗಾಗಿ ಹಾಕ್ಯಳಕ್ಕಾಗಿದ್ದಿಲ್ಲ. ಸೊ ಫೈನಲಿ ಇವತ್ತು ಇವ್ರ ಫಂಕ್ಷನಿಗೆ ನಾನು ಈ ಟಾಪ್ನ ಓಪನ್ ಮಾಡಿದೆ ನೋಡಿರಿ. ಫೈನಲಿ ಟಾಪ್ ಓಪನಿಂಗ್ ಅಂತೂ ಆಯಿತು, ನಮ್ಮ ಅಕ್ಕಂದು ಇನ್ನೂ ಓಪ್ನಿಂಗ್ ಆಗಿಲ್ಲ. ಸೊ ಹಾಗೆ ಹೊರಟ್ವಿ. ಹೊರಟ ಮೇಲೆ ಏನಾರು ಒಂದು ಗಿಫ್ಟ್ ಕೊಡಬೇಕಲ್ಲ, ಸೊ ಗಿಫ್ಟ್ ಏನ ಏನು ತೊಗೊಳ್ಳೋಣ ಅಂತ ನಮ್ಗೆ ನಾವು ಹೋಗೋದು ಫಿಕ್ಸ್ ಇರಲಿಲ್ಲ. ಹಾಗಾಗಿ ಹೋಗೋ ದಿನವೇ ನೋಡೋಣ, ಬೆಳಗ್ಗೆ ಎದ್ದು ಹೋದ ಹೋಗೋಕೆ ಫಿಕ್ಸ್ ಆಗೋಣ ಅಂತ ಹೇಳಿ ಬೆಳಗ್ಗೆ ಎದ್ದು ಫಿಕ್ಸ್ ಮಾಡ್ಕೊಂಡಿದ್ದು. ಅದಾದಮೇಲೆ ಅಂದರೆ ಹೋ ಹೋ ಬೆಳಗ್ಗೆ ಎದ್ದು ಅಂತಲ್ಲ, ಹಿಂದಿನ ದಿನವೇ ಫಿಕ್ಸ್ ಆದ್ವಿ. ಸ್ವಲ್ಪ ಮಳೆ ಎಲ್ಲ ಇದ್ದಿದ್ದರಿಂದ ಎಲ್ಲೂ ಹೋಗಲಿಲ್ಲ ತಗೊಬರೋಕ್ಕೆ. ಹಾಗಾಗಿ ಬೆಳಗ್ಗೆ ಹೋಗಬೇಕಾದ್ರೇ ಇಲ್ಲೊಂದು ಏನು ನರ್ಸರಿಗೆ ಹೋಗಿ ಏನಾದರೂ ಒಂದು ಪಾಟ್, ಒಂದು ಯಾವುದಾದ್ರೂ ಒಂದು ಇಂಡೋರ್ ಪ್ಲ್ಯಾಂಟ್ ತೊಗೊಂಡು ಹೋದ್ರಾಯ್ತು, ಇಂಡೋರ್ ಇಲ್ಲ ಔಟ್ಡೋರ್ ಯಾವುದಾದ್ರೂ ಒಂದು ಪ್ಲ್ಯಾಂಟ್ ಕೊಟ್ಟರಾಯ್ತು ಅಂಥೇಳಿ. ಸೊ ಇಲ್ಲೇ ನಮ್ಮ ಮನೆ ಹಿಂದ್ಗಡೆನೇ ಒಂದು ನರ್ಸರಿ ಇದೆ, ತುಂಬ ದೊಡ್ಡದಿದೆ. ಸುಮಾರು ದಿನ ಅನ್ಕೊತಾನೆ ಇರ್ತಿದ್ದೆ ಇದ್ರೊಳಗಡೆ ಹೋಗ್ಬೇಕು ನಾನು, ಹೆಂಗಿದೆ ನೋಡಬೇಕು. ಇದು ನರ್ಸರಿ ಸುಮಾರು ಒಂದು ಸುಮಾರು ಎಕರೆ ಒಳಗಡೆನೇ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಇದ್ರ ಹಿಂದ್ಗಡೆ ಹೋಗಿ ನಾವು ವಾಕಿಂಗ್ ಮಾಡ್ತೀವಿ, ಆ ಲೈನ್ ಫುಲ್ ನರ್ಸರಿಗೆ ಸಂಬಂಧಪಟ್ಟಿರೋದೇ. ಇದೇನು ಇಷ್ಟು ಚೆನ್ನಾಗೈತಲ್ಲ ಇಲ್ಲೆಲ್ಲ ಅಂತ ಅನ್ಕೊತಿದ್ದೆ. ಒಂದಿನ ಹಂಗೆ ಇದ್ರ ಮುಂದ್ಗಡೆನೇ ಆಸೆ ಹೋಗ್ತಾ ಇದ್ವಿ, ಬಟ್ ಒಂದಿನ ಹೋಗಬೇಕು ಅಂತ ಅಂದ್ಕೊಂಡೆ. ಇವತ್ತು ಅದು ಅದು ಕೂಡ ಇವತ್ತು <laughs> ಈಡೇರ್ತು ನೋಡಿರಿ. ಸುಮ್ ತುಂಬ ದೊಡ್ಡ ಎಷ್ಟೋ ಎಕರೆ ಒಳಗೆ ಇದನ್ನು ಪ್ಲ್ಯಾಂಟ್ ರೆಡಿ ಮಾಡಿದ್ದಾರೆ. ಇದ್ರ ಹಿಂದ್ಗಡೆ ಈ ಬಿಲ್ಡಿಂಗ್ ಇದೆಯಲ್ಲ, ಈ ಬಿಲ್ಡಿಂಗ್ ಹಿಂದ್ಗಡೆನೇ ನಾವು ವಾಕಿಂಗ್ ಎಲ್ಲ ಮಾಡೋದು. ಸೊ ಒಂದು ಪ್ಲ್ಯಾಂಟ್ ಏನಾದ್ರು ತೊಗೊಳ್ಳೋಣ ಅಂತ ಅಂದಿದ್ದಕ್ಕೆ ಫಸ್ಟ್ ನಾವು ಯಾವ ಪ್ಲ್ಯಾಂಟ್ ಬೇಕೋ ಅದನ್ನು ನಾವೇ ಸೆಲೆಕ್ಟ್ ಮಾಡ್ಕೋಬೇಕಲ್ಲ, ಹಾಗಾಗಿ ಎಲ್ಲ ಥರದ್ದು ಪ್ಲ್ಯಾಂಟ್ಸು ಇತ್ತು. <coughs> ಇಂಡೋರು, ಔಟ್ಡೋರು, ಒಂಥರ ನೋಡೋಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿ ಕಾಣ್ತಾ ಇತ್ತು. ಸೊ ಹಂಗಾಗಿ ಸ್ಟಾರ್ಟಿಂಗ್ ಅಲ್ಲೊಂದು ಸ್ವಲ್ಪ ಮೇಕಿಂಗ್ ಅನ್ನೋ ಥರನೇ <laughs> ಸ್ಟಾರ್ಟಿಂಗ್ ಅಂಥೇಳಿ ಅಲ್ಲೇ ಒಂದು ಸ್ವಲ್ಪ ವಿಡಿಯೋ ಎತ್ಕೊಂಡೆ ನೋಡಿರಿ. ಒಂಥರ ನೋಡೋಕೆ ಮಾತ್ರ ಭಾಳ ಚಂದ ಅಂತ ಅನಿಸ್ತಾ ಇತ್ತು. ಸುಮಾರು ದಿನದಿಂದ ಅನ್ಕೊತಾ ಇದ್ದೆ, ಒಳಗಡೆ ನರ್ಸರಿ ಹೆಂಗೈತಿ ನೋಡಬೇಕು. ಮಾಮೂಲಿ ಗಿಡಗಳನ್ನು ಇಟ್ಕೊಂಡಿರೋ ಒಂದು ಅಲ್ಲೆಲ್ಲಲ್ಲೆಲ್ಲಿ ನೋಡಿರ್ತಿದ್ವಿ, ಬಟ್ ಇಷ್ಟು ದೊಡ್ಡ ನರ್ಸರಿನ ಇದೆ ಫಸ್ಟ್ ಟೈಮ್ ನಾನು ನೋಡಿದ್ದು. ತುಂಬ ಚೆನ್ನಾಗಿತ್ತು. ಫೈನಲಿ ಒಂದು ಎರಡು ನಾವು ಏನೋ ಪ್ಲ್ಯಾಂಟ್ ಫೈನಲ್ ಮಾಡ್ಕೊಂಡ್ವಿ. ಸೊ ಯಾವುದಾದ್ರೂ ಚೆನ್ನಾಗಿರೋದು ಕೊಟ್ಟರಾಯ್ತು ಅಂಥೇಳಿ ಇವೆರಡು ಫೈನಲ್ ಮಾಡಿಕೊಂಡು, <clears throat> ಒಂದು ಬರ್ತಡೇ ಇದೆ, ಒಂದು ಆ್ಯನಿವರ್ಸರಿ ಇದೆ. ಸೊ ಹಾಗಾಗಿ ಇಬ್ರಿಗೂ ಒಂದೊಂದು ಒಂದು ಪ್ಲ್ಯಾಂಟ್ ಕೊಟ್ಟರಾಯ್ತು. ಈಗ <clears throat> ಆದಷ್ಟು ಎಲ್ಲ ಕಡೆಯೂ ಗಿಡ ಮರ ಎಲ್ಲ ಹಾಳು ಮಾಡ್ತಾನೆ ಇದ್ದಾರೆ. ಅದರಲ್ಲೂ ರಾಜುಗೆ ಈ ಥರ ಏನಾದರೂ ಪ್ಲ್ಯಾಂಟ್ಸ್ ಕೊಡಬೇಕು ಅನ್ನೋ ಆಸೆ ಭಾಳ ಯಾರಿಗೆ ಕೊಟ್ರು. ಸೊ ಫೈನಲಿ ನಾವು ಪ್ಲ್ಯಾಂಟ್ ಎಲ್ಲ ತೊಗೊಂಡು ಹೋಟೆಲಿಗೆ ಬಂದ್ವಿ ನೋಡಿರಿ. ಒಂದು ಹೋಟೆಲ್ ಒಳಗೆ ಇಟ್ಕೊಂಡಿದ್ರು, ಎಸ್ ಎಲ್ ಬಿ ಗ್ರ್ಯಾಂಡ್ ಅಂಥೇಳಿ ಹೋಟೆಲ್ ಒಳಗೆ ಇಟ್ಕೊಂಡಿದ್ರು. ಇಲ್ಲೇ ನಿಯರ್ ಬೈ, ನಮಗೆ ನಿಯರ್ ಬೈನೇ ಇತ್ತು. ಹಾಗಾಗಿ ಹೋಟೆಲಿಗೆ ಬಂದ್ವಿ. ನಾವು ಆ್ಯಕ್ಚುಲಿ ಬಂದಿದ್ದೆ ಒಂದು ಗಂಟೆ ಆಗ್ಬಿಡ್ತು. ಎಲ್ಲ ಅಲ್ಲೇ ಫಂಕ್ಷನ್ ಚಾಲು ಮಾಡ್ಯಾರೇನೋ ಅನ್ಕೊತಾನೆ ಬಂದ್ವಿ, ಬಟ್ ಇನ್ನೂ ಸ್ಟಾರ್ಟ್ ಆಗಿದ್ದಿಲ್ಲ. ಅವಳು ಹೇಳಿದ್ದು ನೋಡಿದ್ರೆ ಹನ್ನೊಂದು ಗಂಟೆಗೆ ಹೇಳಿದ್ಲು. ಇವಳೇ ನೋಡಿರಿ ಸುನೀತಾ ಅಂಥೇಳಿ, ಇವಳು ಬರ್ತಡೇ ಆ್ಯಕ್ಚುಲಿ ಮೊನ್ನೆನೇ ಆಯಿತು. ಬಟ್ ಎಲ್ಲರೂ ವರ್ಕಿಂಗ್ ಇರ್ತಾರಲ್ಲ, ಸೊ ಯಾರೂ ಬರೋಂಗಿಲ್ಲ, ಏನೋ ಫಂಕ್ಷನ್ ಇಟ್ಕೊಂಡ್ರು ಅನ್ನೋ ಕಾರಣಕ್ಕೆ ಸಂಡೇ ಏನು ಮಾಡಿದ್ರು ನಾವು ಇವರೆಲ್ಲ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಸಂಡೇನೇ ಇಟ್ಕೊಂಡಿರ್ತಾರೆ. ಹಾಗಾಗಿ ಒಂದು ಹೋಟೆಲಲ್ಲಿ ಸಂಡೇಗಂತ ಎಲ್ಲ ಫ್ರೆಂಡ್ಸ್ನ ಇನ್ವೈಟ್ ಮಾಡಿ ಇವತ್ತಿನ ದಿನ ಅಂದರೆ ನಿನ್ನೆ ಸಂಡೇ ಇಟ್ಕೊಂಡಿದ್ರು. ಫೈನಲಿ ಅಂದರೆ ಅದೇ ನಾನೇ ಲೇಟಾಗಿ ಬಂದ್ವಿ ಅಂತ ಅಂದ್ಕೊಂಡು ಹೋದೆ. ಬಟ್ ಇನ್ನೂ ಒಂದು ಇನ್ನೂ ಒಂದು ಎರಡು ಮೂರು ಅದೇ ಹೇಳಿದ್ನಲ್ಲ, ಒಂದು ಆ್ಯನಿವರ್ಸರಿ ಕಪಲ್ ಅವರು ಕೂಡ ಬಂದಿರಲಿಲ್ಲ. ಸೊ ಅವರಿಗೂ ವೇಟಿಂಗು. ಇನ್ನು ಈ ಸುನೀತಾ ಅಂತ ಹೇಳಿದ್ನಲ್ಲ, ಅವ್ರ ಫ್ಯಾಮಿಲಿಗೂ ಒಂದು ಸ್ವಲ್ಪ ವೇಟಿಂಗು. ಅವ್ರ ಫ್ಯಾಮಿಲಿ, ಅವ್ರ ಅಮ್ಮ, ಅವ್ರ ಅಣ್ಣ, ಅವ್ರ ಅಕ್ಕ, ಸೊ ಅವ್ರ ಫ್ಯಾಮಿಲಿ ಬರೋದಿತ್ತು. ಹಾಗಾಗಿ ಅವರು ವೇಟಿಂಗ್ ಇದ್ರಂತೆ. ನಾವು ಲೇಟ್ ಆಯ್ತೇನೋ ಅಂತ ಅಂದ್ಕೊಂಡೇ ಬಂದ್ವಿ. ಇಲ್ಲ ಲೇಟ್ ಏನಾಗಿಲ್ಲ ಬಿಡು ಅಂತ ಅಂದ್ಕೊಂಡು ಆಮೇಲೆ ಇದೊಂದು ಫ್ಲವರ್ ಬೊಕ್ಕೆ ಅವ್ರು ಅವ್ರು ಇಲ್ಲಿ ಅವ್ರ ಫ್ರೆಂಡ್ ಅಂತೆ, ಅವ್ರ ಫ್ರೆಂಡ್ ತೋಟದಲ್ಲೇ ಬೆಳೆದಿದ್ದ ಬೊಕ್ಕೆ ಅಂತೆ. ಸೊ ತೊಗೊಬಂದಿದ್ರು, ಚೆನ್ನಾಗಿತ್ತು ಒಂಥರ. ಸೊ ಒಂದೆರಡು ಫೋಟೋ ಗೀಟೋ ಎಲ್ಲ ತಗೊಂಡ್ವಿ. ಅದಾದಮೇಲೆ ಅವ್ರ ಫ್ಯಾಮಿಲಿ ಬಂತು. ಸೊ ಲೇಟ್ ಆಗಿಬಿಡ್ತಲ್ಲ, ಆಲ್ರೆಡಿ ಎರಡೂವರೆನೇ ಆಗ್ಬಿಡ್ತು. ಹಾಗಾಗಿ ಸ್ವಲ್ಪ ಸ್ನ್ಯಾಕ್ಸ್ ಥರ ಏನಾದ್ರು ತಿಂದುಬಿಡ್ರಿ. ಆಮೇಲೆ ಇನ್ನೂ ಒಂದು ಇಬ್ಬರು ಬರೋರಿದ್ರಂತೆ, ಅವ್ರ ಅಮ್ಮ ಅವ್ರ ಅಕ್ಕ ಬರೋರಿದ್ದರು, ಅವ್ರ ಅಣ್ಣ ಅವ್ರ ಅತ್ತಿಗೆ ಎಲ್ಲರೂ ಬಂದರು. ಇನ್ನೂ ಸ್ವಲ್ಪ ಜನ ಬರೋರಿದ್ರಲ್ಲ ಅನ್ನೋ ಕಾರಣಕ್ಕೆ ಏನಾದರೂ ಸ್ನ್ಯಾಕ್ಸ್ ಥರ ತಿನ್ನಿ ಅಂತ ಹೇಳಿ ಎಲ್ಲರೂ ನಾನ್ ವೆಜ್ಜೇ, ನಾನೊಬ್ಬಳೇ ವೆಜ್ಜು. ಸೊ ಹಂಗಾಗಿ ಅವರೆಲ್ಲರೂ ಒಂದು ಸ್ವಲ್ಪ ಲೈಟಾಗಿ ಏನೇನೇನು ಸ್ನ್ಯಾಕ್ಸ್ ತಿನ್ನೋಕೆ ಸ್ಟಾರ್ಟ್ ಮಾಡಿದ್ರು. ಇನ್ನು ಇವರು ಇವು ಇವರೇ ನೋಡಿ ಆ್ಯನಿವರ್ಸರಿ ಕಪಲ್ ಅಂತ ಹೇಳಿದ್ನಲ್ಲ, ಪ್ರವೀಣ್ ಅಣ್ಣ ಅಂತೇಳಿ. ಸೊ ಇವರು ಇವ್ರಿಗೆ ಇವ್ರು ಬಂದರು, ಅವ್ರ ವೈಫ್ ಹೋಗಿ ಫ್ರೆಶ್ ಅಪ್ ಆಗ್ತಾಯಿದ್ಲು. ಸೊ ಹಂಗಾಗಿ ಅಣ್ಣಂಗೆ ವಿಶ್ ಮಾಡ್ತಾಯಿದ್ದೆ, ಆ್ಯನಿವ ಹ್ಯಾಪಿ ಆ್ಯನಿವರ್ಸರಿ ಅಣ್ಣ ಅಂತ ಹೇಳಿ.
ಇವನು ಒಂಥರ ಟಾಂಗ್ ಕೊಡೋದು ಭಾಳ ಮಾತುಗಳನ್ನ, ಹಂಗಾಗಿ ಅದನ್ನ ಆ್ಯಕ್ಚುಲಿ ನಾನು ಅದು ಕ್ಲಿಯರಾಗಿ ಕೇಳಿಸಿಲ್ಲ ಎಲ್ಲರ ಸೌಂಡಲ್ಲಿ, ಹಾಗಾಗಿ ಮ್ಯೂಟ್ ಮಾಡಿಬಿಟ್ಟಿದ್ದೀನಿ. ಸೊ ಹಂಗಾಗಿ ಎಲ್ಲರೂ ಸೇರಿಸಿ, ಅಂದರೆ ಟೈಮ್ ಆಗಿಬಿಟ್ಟಿತ್ತಲ್ಲ, ಒಂದು ಸ್ವಲ್ಪ ಲೈಟಾಗಿ ಏನಾದರೂ ಇವ್ರು ಏನೇನು ಏನೇನು ತಿಂತಾರೆ ನಾನ್ ವೆಜ್ ಒಳಗೆ ಅವೇನೇನು ಕಬಾಬು ಅವು ಇವು, ಸೊ ಆ ಥರ ಎಲ್ಲ ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಅದಾದಮೇಲೆ ಇವರ ಅಕ್ಕ ಉಷಾ ಅಕ್ಕ ಅಂಥೇಳಿ, ಸೊ ಅವರು ಒಬ್ಬರು ಬಂದರು. ಸೊ ಇನ್ನೊಂದು ಇಬ್ಬರಿಗೋಸ್ಕರ ವೇಟಿಂಗ್ ಇತ್ತಲ್ಲ, ಇವರೆಲ್ಲರೂ ಆ್ಯಕ್ಚುಲಿ ವೆಜ್ಜೂ ಇತ್ತಂತಲ್ಲೇ. ಸೊ ಹಂಗಾಗಿ ಆಮೇಲೆ ನನಗಿನ್ನೂ ಹೊಟ್ಟೆ ಹಶ್ವಾಗಿಲ್ಲ ಬಿಡ್ರಿ ಅಂತ ಈಕಿನ ನೋಡ್ರಿ ಆ್ಯನಿವರ್ಸರಿ ಆ ಪ್ರವೀಣಣ್ಣ ಪ್ರ ಇವಳನು ಅಂಥೇಳಿ. ಸೊ ಇವಳು ಕೂಡ ರೆಡಿಯಾಗಿ ಬಂದ್ಲು. ಇನ್ನದೇ ಅವರಮ್ಮ ಅವ್ರ ಅಕ್ಕಂಗೋಸ್ಕರ ವೇಟಿಂಗ್ ಇತ್ತು. ಸೊ ಎಲ್ಲರೂ ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡಿ ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ವಿ. ಫೈನಲಿ ಇವತ್ತಿನ ದಿನ ಹಿಂಗಿತ್ತು ನೋಡ್ರಿ. ಆ್ಯನಿವರ್ಸರಿ ಬರ್ತಡೇ ಸೆಲೆಬ್ರೇಷನ್ಗೆ ಎಲ್ಲ ಫ್ರೆಂಡ್ಸು ಸೇರಿಕೊಂಡ್ವಿ. ಇವು ನಾವೆಲ್ಲ ಇವರೆಲ್ಲ ಫ್ರೆಂಡ್ಸ್ ಅಂತ ಹೇಳಿದರೆ ಈ ಸೋಷಿಯಲ್ ಮೀಡಿಯಾದಲ್ಲಿ ಪರಿಚಯ ಆಗಿರೋರೆ, ಈ ವಿಡಿಯೋ ಮಾಡೋದ್ರಿಂದ ಪರಿಚಯ ಆಗಿರೋರೆ. ನಾವು ಹಿಂದೆ ಒಂದು ಸ್ವಲ್ಪ ದಿನದ ಹಿಂದ್ಗಡೆ ಮಡಿಕೇರಿ ಟ್ರಿಪ್ ಹೋಗಿದ್ನಲ್ಲ, ಆ ಟೈಮಲ್ಲಿ ನಾವೆಲ್ಲ ಒಂದು ಒಂದೆರಡು ಕಪಲ್ಸ್ ಸೇರಿ ಹೋಗಿದ್ವಲ್ಲ, ಅವರು ಇವರು ನಾವು ಎಲ್ಲರೂ ಹೋಗಿದ್ವಲ್ಲ. ಸೊ ಆ ಥರ ಫ್ರೆಂಡ್ಸಿಂದಾನೇ ಹೋಗಿದ್ದು. ಸೊ ಈಗೂ ಕೂಡ ಎಲ್ಲರೂ ಜಾಯ್ನ್ ಆದ್ವಿ. ಇನ್ನು ಇವ್ರದ್ದು ಆ್ಯನಿವರ್ಸರಿ ಇತ್ತಲ್ಲ, ಸೊ ಹಂಗಾಗಿ ಫಸ್ಟ್ ಇವ್ರಿಗೊಂದು ಕೇಕ್ ಕಟ್ ಮಾಡಿಸ್ಬಿಡೋಣ ಅಂಥೇಳಿ ಫೋಟೋ ಸೆಷನ್ ಅದು ಇದು ಮಾಡ್ಕೊತಾ ಇದ್ರು. ಅದೇ ಟೈಮಲ್ಲಿ ಸಾಂಗ್ ಕೂಡ ರಾಜ್ಕುಮಾರನ ಸಾಂಗ್ ಹೋಗ್ತಾ ಇತ್ತು. ಸಾಂಗ್ ಹಿಂಗೆ ಹಾಕಿ ಒಂಥರ ಚೆನ್ನಾಗಿತ್ತು. ಒಂಥರ ನಿನ್ನೆ ದಿನ ಒಂದೇ ದಿನದಲ್ಲಿ ಮೂರು, ಇನ್ನೂ ಒಬ್ಬರು ಅಣ್ಣನ ಬರ್ತಡೇನೂ ಇತ್ತಂತೆ, ಅಂದರೆ ಮಂಡೇ ಇವತ್ತಿನ ದಿನ ಇತ್ತಂತೆ. ಸೊ ಹಾಗಾಗಿ ಒಂದೇ ದಿನದಲ್ಲೇ ಒಂದು ಎರಡು ಬರ್ತಡೇ ಒಂದು ಆ್ಯನಿವರ್ಸರಿ ಅನ್ನೋ ಥರ ಒಂದು ದೊಡ್ಡ ಥರ ಗ್ರ್ಯಾಂಡಾಗಿಯೇ ಎಲ್ಲರೂ ಸೇರಿಕೊಂಡು ಚೆನ್ನಾಗೇ ಮಾಡಿದರು. ನೋಡು, ನಿಧಾನಿಸು ನಿಧಾನಿಸು <laughs> ಚೆನ್ನಾಗಿತ್ತು ಒಂಥರ. ಎಲ್ಲ ಸುಮಾರು ಒಂದು ಐದಾರು ಕೇಕ್ ಅವ್ರು ಇವ್ರು ಎಲ್ಲರೂ ಕೇಕ್ ತಗೊಬಂದಿದ್ರು. ಒಟ್ಟಲ್ಲಿ ಎಲ್ಲರೂ ಸೇರಿಕೊಂಡು ಫೋಟೋ ಸೆಷನ್ನು, ಸ್ವಲ್ಪ ಮಾತು, ಸುಮಾರು ದಿನ ಆಗಿತ್ತಲ್ಲ ಎಲ್ಲರೂ ಸೇರಿಕೊಂಡು. ಇನ್ನೊಂದು ಇವರಿಬ್ಬರು ನಯನ ಮತ್ತು ಉಷಾ ಅಕ್ಕ, ಸೊ ಇವ್ರು ಇನ್ನೊಂದು ಇಬ್ಬರು ಅಣ್ಣಾರು, ಅವರೆಲ್ಲ ನನ್ಗೆ ಹೊಸಬ್ರು, ನಂಗೆ ಗೊತ್ತಿಲ್ಲ ಅವ್ರು ಯಾರು ಅಂಥೇಳಿ. ಸೊ ಫ ಎಲ್ಲರೂ ಹೊಸಬ್ರು ಇದ್ದಾರಲ್ಲ, ಹಾಗಾಗಿ ಎಲ್ಲರನ್ನೂ ಮಾತಾಡ್ಸ್ಕೊಂತ ಇನ್ನು ಕೇಕ್ ಕಟ್ ಕಟ್ ಮಾಡೋ ಟೈಮಲ್ಲಿ ಅಲ್ಲೊಂದು ಸ್ವಲ್ಪ ಕತ್ಲಾದಂಗೆ ಆಯಿತು. ಇನ್ನು ಇವ್ರು ಈ ಅಣ್ಣ ಈ ಅಣ್ಣಂದು ಕೂಡ ಇವತ್ತಿನ ದಿನ ಅಂದರೆ ಇವತ್ತು ಡೇಟ್ ಬಂದುಬಿಟ್ಟು ಟ್ವೆಂಟಿ ಸಿಕ್ಸ್ ಟ್ವೆಂಟಿ ಸಿಕ್ಸಿಗೆ ಅವ್ರ ಬರ್ತಡೇ ಇತ್ತು. ಸೊ ನಾ ಟ್ವೆಂಟಿ ಫೈವ್ ಎಲ್ಲ ಮಾಡಿದ್ದೆ. ಸೊ ಹಂಗಾಗಿ ಅಣ್ಣನಿಗೆ ಫಸ್ಟು ಕೇಕ್ ಕಟ್ ಮಾಡಿಸ್ಬಿಟ್ರು. ಅಂದರೆ ಸುನೀತಂಗೆ ಮಾಡ್ಸೋಕ್ಕೆ ಅವ್ರ ಅಣ್ಣ, ಅವ್ರ ಅತ್ತಿಗೆ, ಅವರ ಅವರ ಅಮ್ಮ ಮತ್ತು ಅವರ ಅಕ್ಕ ಬಂದಿರಲಿಲ್ಲ, ಅಣ್ಣ ಅತ್ತಿಗೆ ಬಂದಿದ್ದರು. ಹಾಗಾಗಿ ಫಸ್ಟ್ ಇವ್ರದ್ದು ಕೇಕ್ ತಿನ್ಸೋದನ್ನು ಫಸ್ಟ್ ಇವ್ರದ್ದು ಕೇಕ್ ಕಟ್ ಮಾಡಿಸಿ ಇವ್ರ ಸೆಲೆಬ್ರೇಷನ್ ಅಂತೂ ಮಾಡಿದರು. ಮತ್ತಿನ್ನು ಮಂಡೇ ಆ ಊರಿಗೆ ಆಗಂಗಿಲ್ಲ ಅಂಥೇಳಿ. ಸೊ ಅದಾದಮೇಲೆ ಸುನೀತಂಗೆ ಅವ್ರ ಮನೆಯವ್ರು ಅಂದರೆ ಹರೀಶ್ ಅಣ್ಣ ತಂದಿರೋ ಒಂದು ಕೇಕು, ಇನ್ನು ಅವ್ರ ಫ್ಯಾಮಿಲಿಯಿಂದ ತಂದಿರೋ ಒಂದು ಕೇಕು, ಇನ್ನು ಫ್ರೆಂಡ್ಸ್ ಎಲ್ಲರೂ ತಂದಿರೋ ಒಂದು ಕೇಕು, ಮೂರು ಕೇಕನ್ನು ಸೇರಿಸಿ ಅವ್ರ ಫ್ಯಾಮಿಲಿ ಎಲ್ಲ ಬಂದ ತಕ್ಷಣ ಫ್ಯಾಮಿಲಿ ಬಂದಿದ್ದೇ ಲೇಟ್ ಆಗಿಬಿಡ್ತು. ಸೊ ಹಂಗಾಗಿ ಮೂರು ಕೇಕ್ನು ಸೇರಿಸಿ ಕಟ್ ಮಾಡಿ ಅವಳು ಕೂಡ ಅವಳ ಸೆಲೆಬ್ರೇಷನ್ನ ಸೊ ಈ ಥರ ಮಾಡ್ಕೊಂಡ್ಲು.
ಸೊ ನೋಡ್ರಿ ಹೆಂಗೆ ಎಲ್ಲ ಒಂಥರ ಚೆನ್ನಾಗಿತ್ತು. ನಿನ್ನೆ ನಿನ್ನೆ ಒಂದು ದಿನ ಎಲ್ಲರೂ ಸೇರಿಕೊಂಡು ಟೈಮ್ ಸ್ಪೆಂಡ್ ಮಾಡಿರೋದು ಒಂಥರ ಚೆನ್ನಾಗಿತ್ತು. ಸೊ ಅವರಮ್ಮ ಮತ್ತು ಅವ್ರ ಅಕ್ಕ, ಅಕ್ಕನ ಮಕ್ಕಳು ಎಲ್ಲರೂ ಬಂದಿದ್ರಲ್ಲ, ಅವಳಿಗೆ ಒಂಥರ ಖುಷಿ, ಎಲ್ಲ ಫ್ಯಾಮಿಲಿ ಜೊತೆಗೆ ಮಾಡ್ಕೊಂಡ್ನಲ್ಲ ಈ ವರ್ಷ ಅಂಥೇಳಿ. ಅವರಮ್ಮ ಏನೋ ರಿಂಗ್ ತಂದಿದ್ರು, ಏನೋ ರಿಂಗ್ ಹಾಕಿದ್ರು. ಸೊ ಅವ್ರ ಅಕ್ಕನೂ ಡ್ರೆಸ್ಸು ಅವರೆಲ್ಲರೂ ತೊಗೊಬಂದು ಎಲ್ಲ ಕೊಟ್ಟರು. ಸೊ ಇವರು ಇವರಿಬ್ಬರು ಕಪಲ್ಸ್. ಫೈನಲಿ ಈ ಥರ ಇವ್ರ ಸೆಲೆಬ್ರೇಷನ್ ಅಂತೂ ಮುಗೀತು. ಇನ್ನು ಇವರು ಅವ್ರ ಅಣ್ಣ, ಅವ್ರ ಅತ್ತಿಗೆ, ಅವ್ರ ದೊಡ್ಡಮ್ಮ, ಅವ್ರದ್ದು ಯಾರೋ ಅವ್ರ ಅಕ್ಕ ಅಂತೆ, ಇವರು ಅವ್ರ ಅಕ್ಕ, ಅವ್ರ ಅಕ್ಕನ ಮಗಳು. ಸೊ ಎಲ್ಲ ಫ್ಯಾಮಿಲಿ ಬಂತು. ಅದಾದಮೇಲೆ ಎಲ್ಲರೂ ಸೇರ್ಕೊಂಡು ಕೇಕ್ ಎಲ್ಲ ಕಟ್ ಮಾಡಿದ್ವಿ. ಸೊ ಕೇಕ್ ಎಲ್ಲ ಕಟ್ ಮಾಡಿ ಆದಮೇಲೆ ಇನ್ನೊಂದು ಆ್ಯನಿವರ್ಸರಿ ಒಂದಿತ್ತಲ್ಲ, ಇನ್ನು ಈ ಫ್ರೆಂಡ್ಸ್ ಕೇಕ್ ಒಂದಿತ್ತು. ಮೂರು ಮಂದಿ ಅವ್ರವ್ರ ಫ್ಯಾಮಿಲಿದವರೆಲ್ಲ ಆಯ್ತಲ್ಲ, ಇನ್ನು ಫ್ರೆಂಡ್ಸ್ದೊಂದು ಕೇಕ್ ಕಟ್ ಮಾಡೋಣ ಅಂಥೇಳಿ ಸಪ್ರೇಟ್ ಎಲ್ಲರದ್ದು ಆದಮೇಲೆ ಫ್ರೆಂಡ್ಸ್ ಒಂದು ಕೇಕ್ ಕಟ್ ಮಾಡಿದ್ರು ನೋಡಿರಿ. ಸೊ ಇವರೆಲ್ಲರೂ ಸೇರ್ಕೊಂಡು ಒಂದು ಕೇಕ್ ಕಟ್ ಮಾಡಿಸಿದ್ರು. ಅದಾದಮೇಲೆ ಸೊ ನಾವು ಕೂಡ ಹೋಗಿ ಒಂದು ಫೋಟೋ ತಕ್ಕೊಂಡು ವಿಶ್ ಮಾಡೋಣ ಅಂತ ಹೇಳಿ ಸೊ ಹೋದ್ವಿ ನಾವು. ಅದೇ ಸ್ಟಾರ್ಟಿಂಗೇ ಹೇಳಿದ್ನಲ್ಲ, ಒಂದು ಇಂಡೋರ್ ಪ್ಲ್ಯಾಂಟ್ ತೊಗೊಬಂದಿದ್ವಿ ಅಂಥೇಳಿ. ಸೊ ಇವಳಿಗೊಂದು ಮತ್ತು ಆ್ಯನಿವರ್ಸರಿ ಕಪಲ್ಸ್ ಇರೋರ್ಗೊಂದು. ನಂಗೆ ಈ ಇನ್ನೊಬ್ರು ಅಣ್ಣನ ಬರ್ತಡೇ ಇರೋದು ಗೊತ್ತಿರಲಿಲ್ಲ ನಮಗೆ, ನಮ್ಗೆ ಗೊತ್ತಿರೋದು ಇವ್ರದ್ದಷ್ಟೇ. ಸೊ ಹಂಗಾಗಿ ನಾವು ತೊಗೊಬಂದಿರೋ ಆ ಪ್ಲ್ಯಾಂಟ್ನ ಕೊಟ್ಟು ವಿಶ್ ಮಾಡಿ, ಸೊ ಬೇರೆಯವರೆಲ್ಲ ಮತ್ತೆ ಅವ್ರು ವಿಶ್ ಮಾಡೋದಿರ್ತೈತಲ್ಲ, ಸೊ ಹಾಗಾಗಿ ನಾವು ಕೂಡ ಈ ಕಡೆ ಬಂದ್ವಿ. ನಾನು ನನ್ನ ವ್ಲಾಗ್ನ ರಾಜು ಕಂಟಿನ್ಯೂ ಮಾಡ್ತಾಯಿದ್ರು. ಒಂಥರ ಸುಸ್ತಾದಂಗೆ ಆಗ್ಬಿಡ್ತು, ಮಳೆ ಒಂದು ಭಯಂಕರ ಸುಸ್ತಂತ ಅನ್ನಿಸ್ತಾನೆ ಇತ್ತು. ಸೊ ಅದಾದಮೇಲೆ ಇವ್ರ ಆ್ಯನಿವರ್ಸರಿ ಏನು ಇವ್ರದ್ದು ಲೆವೆಂತ್ ಆ್ಯನಿವರ್ಸರಿ ಅಂತೆ. ಸೊ ಇವ್ರ ಆ್ಯನಿವರ್ಸರಿ ಕೂಡ ಇವತ್ತಿನ ದಿನ ಅಂದರೆ ಟ್ವೆಂಟಿ ಫೈವ್ ಮೇ ಟ್ವೆಂಟಿ ಫೈವ್ನೇ ಇತ್ತು ಅವ್ರದ್ದು. ಸೊ ಹಂಗಾಗಿ ಇವರೆಲ್ಲರದು ಬೇರೆ ದಿನ ಆದರೆ ಇವ್ರದ್ದು ಮಾತ್ರ ಆ್ಯನಿವರ್ಸರಿ ಇವತ್ತಿನ ದಿನವೇ ಇತ್ತು. ಸೊ ಹಂಗಾಗಿ ಅವ್ರ ಆ್ಯನಿವರ್ಸರಿ ಕೂಡ ಆ್ಯನಿವರ್ಸರಿ ಕೇಕ್ ಒಂಥರ ವೆಲ್ವೆಟ್ ಕೇಕ್ ಚೆನ್ನಾಗಿತ್ತು, ಒಂಥರ ಟೇಸ್ಟು ಚೆನ್ನಾಗಿತ್ತು, ನೋಡೋಕ್ಕೂ ಕೂಡ ತುಂಬ ಚೆನ್ನಾಗಿತ್ತು. ಅದ್ರ ಮೇಲೆ happy anniversary Praveen and Anu ಅಂತ ಹಾಕ್ಸಿದ್ರು. ಸೊ ಅದಾದಮೇಲೆ ಎಲ್ಲರೂ ವಿಶ್ ಮಾಡಿ ಕೇಕೆಲ್ಲ ಕಟ್ ಮಾಡಿದರು. ಒಟ್ಟಲ್ಲಿ ನಿನ್ನೆ ಕೇಕಿನ ಸುರಿಮಳೆನೇ ಆಗಿಬಿಟ್ಟಿತ್ತು. ಒಟ್ಟಲ್ಲಿ ನಿನ್ನೆ ಒಂಥರ ಚೆನ್ನಾಗಿತ್ತು ನೋಡೋಕ್ಕೆ, ನೋಡೋಕ್ಕೂ ಕೂಡ ಒಂಥರ ಟೈಮ್ ಸ್ಪೆಂಡ್ ಮಾಡಿದ್ದು ಕೂಡ ಚೆನ್ನಾಗಿತ್ತು. ಅದಾದಮೇಲೆ ಅವರು ಕೂಡ ಕೇಕೆಲ್ಲ ಕಟ್ ಮಾಡಿದರು. ಕೇಕೆಲ್ಲ ಕಟ್ ಮಾಡಿ ಎಲ್ಲರಿಗೂ ಕೇಕ್ ತಿನ್ನಿಸಿ ಏನೇನು ಗಿಫ್ಟ್ ಕೊಡೋರು ಕೊಟ್ಟು ವಿಶ್ ಮಾಡೋರು ಮಾಡಿ. ಸೊ ಊಟ ಅದು ಊಟ ಎಲ್ಲ ಊಟಕ್ಕೆಲ್ಲ ಇಟ್ಟಿದ್ದರು. ಸೊ ಊಟ ನಾನ್ ವೆಜ್ ಎಲ್ಲ ಅವರೆಲ್ಲರೂ ನಾನ್ ವೆಜ್ಜು, ನಾನು ಒಬ್ಬಳೇ ವೆಜ್ ಅಲ್ಲ, ಹಾಗಾಗಿ ಎಲ್ಲರೂ ಊಟ ಎಲ್ಲ ಮಾಡ್ಕೊಂಡ್ವಿ. ಸೊ ಊಟ ಗೀಟ ಮಾಡೋ ಟೈಮಲ್ಲಿ ಟೈಮ್ ಆಗಿಬಿಟ್ಟಿತ್ತಲ್ಲ ಸುಮಾರು, ಹಾಗಾಗಿ ಊಟ ಮಾಡೋ ಟೈಮಲ್ಲಿ ನಾನೇನು ವಿಡಿಯೋ ತೊಗೊಳಕ್ಕಾಗಲಿಲ್ಲ.
ಬಟ್ ಅವರೆಲ್ಲರಿಗೂ ಹೊಟ್ಟೆ ಹಶ್ವಾಗಿತ್ತು ಅಂಥೇಳಿ ಕಬಾಬು ಅದೇನೇನೇನೋ ತರ್ಸ್ಕೊಂಡು ತಿಂತಾಯಿದ್ರಲ್ಲ, ನನಗೂ ಹೊಟ್ಟೆ ಹಶ್ವಾಗಿತ್ತು ಅಂಥೇಳಿ ನಾನು ಕೂಡ, ನನಗೆ ಅಲ್ಲಿ ವೆಜ್ ಇರೋದು ಗೊತ್ತಿರಲಿಲ್ಲ, ಆಮೇಲೆ ಐತಿ ಅಂತ ಹೇಳಿದ್ರು. ಅದಾದಮೇಲೆ ನನಗೂ ಕೂಡ ಒಂದು ಗೋಬಿ ಮಂಚೂರಿ ತರಿಸ್ಕೊಡ್ಸಿದ್ರು. ನಾನು ಕೂಡ ಗೋಬಿ ಮಂಚೂರಿ ತಿಂದೆ. ತಿಂದು ಇನ್ನೂ ಒಂದು ಸ್ವಲ್ಪ ಹೊತ್ತು ಎಲ್ಲರೂ ಟೈಮ್ ಸ್ಪೆಂಡ್ ಮಾಡೋದು ಅನ್ನತ್ಲೇ ಅವರೆಲ್ಲರೂ ಏನೇನು ತಿಂದುಬಿಟ್ಟಿದ್ರಲ್ಲ, ಇನ್ನೂ ಹೊಟ್ಟೆ ಹಶ್ವಾಗಿದ್ದಿಲ್ಲ ಅಂಥೇಳಿ. ಸೊ ಕೇಕ್ ತಿನ್ನಿಸ್ಬೇಕಾದ್ರೆ ಬೇಡ ಬೇಡ ಹಾಗೆ ಅಂತ ಇದ್ರು. ಅದಕ್ಕೆ ಇರಲಿ ಇರಲಿ ಫೋಟೋಕರ ಅಂಥೇಳಿ ಆಮೇಲೆ ಸರಿ ಬೇಡ ಅಂತಿರಲ್ಲ ಅಂಥೇಳಿ ನಾನೇ ಕೇಕ್ ತಿಂದೆ. ಸೊ ಎಲ್ಲ ಹಿಂಗೆ ಅವ್ರಿಗೂ ಕೂಡ ವಿಶ್ ಮಾಡಿ ಅವ್ರಿಗೂ ಒಂದು ಪ್ಲ್ಯಾಂಟ್ ಎಲ್ಲ ಕೊಟ್ಟು ವಿಶ್ ಮಾಡಿದ್ವಿ. ಸೊ ಊಟ ಗೀಟ ಮಾಡಬೇಕಾದ್ರೆ ವಿಡಿಯೋ ಎತ್ಕೊಳ್ಳೋಕ್ಕಾಗಲಿಲ್ಲ. ಅದೇ ಊಟ ಒಂದು ಮಾಡಬೇಕಾದ್ರೆ ವಿಡಿಯೋ ಎತ್ಕೊಂಡಿಲ್ಲ.
ಫೈನಲಿ ನಾನು ಕೂಡ ಒಂದು ಕೇಕ್ ತರಿಸ್ಕೊಂಡು ತಿಂದೆ.
ಅದಾದಮೇಲೆ ಎಲ್ಲರೂ ಮನೆಗೆ ಹೋಗಬೇಕಾದ್ರೆ ಒಂದು ಬಾಯ್ ಎಲ್ಲ ಹೇಳಿ, ಸೊ ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತೀನಿ. ಎಲ್ಲರೂ ಅವ್ರವ್ರ ಮನೆಗೆ ಹೋದರು, ಮಳೆ ಒಂದು ಸ್ಟಾರ್ಟ್ ಆಗಿಬಿಟ್ಟಿತ್ತು ಜೋರಾಗಿ. ಸೊ ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತೀನಿ. Thank you.